ನಮಸ್ಕಾರ ಪ್ರಿಯ ಭಕ್ತರೇ, ನಾವು ಇವತ್ತು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಈ ಭಕ್ತಿಗೀತೆಯ ಅರ್ಥವನ್ನು ಸುಲಭ ಕನ್ನಡದಲ್ಲಿ ತಿಳಿದುಕೊಳ್ಳೋಣ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಪವಿತ್ರ ಪ್ರಾರ್ಥನೆಗೆ ಮುನ್ನುಡಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಂಬ ಭಕ್ತಿಗೀತೆ PurandaraDasa ರ ಕೃತಿ ಎಂದು ಪರಿಗಣಿಸಲಾಗುತ್ತದೆ. ಇದು ದೇವಿಯನ್ನು ಕರೆಯುವ ಪವಿತ್ರ ಪ್ರಾರ್ಥನೆ, ಲಕ್ಷ್ಮೀ ದೇವಿಯ ಪ್ರೇಮಪೂರ್ಣ ಸ್ವಭಾವ ಮತ್ತು ಆಕೆಯ ಭಕ್ತರ ಮೇಲೆ ಅನಂತ ಕರುಣೆಯನ್ನು ಚಿತ್ರಿಸುತ್ತದೆ. ಈ ಹಾಡು ಭಕ್ತಿಯ ಸೌಂದರ್ಯವನ್ನು ಹೇಗೆ ತೋರಿಸುತ್ತದೆ? ಲಕ್ಷ್ಮೀ ದೇವಿಯನ್ನು ಆಮಂತ್ರಿಸುವ ಭಕ್ತರ ಶುದ್ಧ ಮನಸ್ಸು, ಅವರು ತಾವು ಇರುವ ತಾಣಕ್ಕೆ ದೇವಿಯ ಪ್ರಭಾವವನ್ನು ಆಹ್ವಾನಿಸುತ್ತಾರೆ. ಐಶ್ವರ್ಯ ಮತ್ತು ಅಧ್ಯಾತ್ಮದ ಸಮ್ಮಿಲನ. ಈ ಹಾಡು ಕೇವಲ ಭೌತಿಕ ಸಂಪತ್ತನ್ನು ಮಾತ್ರವಲ್ಲ, ಭಕ್ತರ ಮನಸ್ಸಿನ ಶಾಂತಿ, ಭಕ್ತಿ, ಧ್ಯಾನ ಮತ್ತು ಸುಖವನ್ನು ಸಹ ಕೋರಿಕೊಳ್ಳುತ್ತದೆ. ನಿತ್ಯ ಪೂಜೆಯ ಮಹತ್ವ. ಲಕ್ಷ್ಮೀ ದೇವಿಯ ಪೂಜೆ ಮಾಡಿದಾಗ ಆಕೆಯ ಅನುಗ್ರಹದಿಂದ ಮನೆಯಲ್ಲಿ ಸೌಭಾಗ್ಯ ಮತ್ತು ಪುಣ್ಯ ಸದಾ ನೆಲೆಸುತ್ತವೆ. ಹಾಡಿನ ನುಡಿಗಟ್ಟುಗಳ ಸೌಂದರ್ಯ. ಈ ಹಾಡು ಲಕ್ಷ್ಮೀ ದೇವಿಯ ಚಲನೆಯನ್ನು ಹೊಯ್ದು ಹೊಗಳುತ್ತದೆ. ಆಕೆಯ ಹೆಜ್ಜೆ ಹೆಜ್ಜೆಗೆ ಕಲ್ಪವೃಕ್ಷದ ವರಗಳು, ಗುಣಗಾನ, ಅನಂತ ಸೌಭಾಗ್ಯ ಉಂಟಾಗುತ್ತದೆ. ಆಕೆಯ ತೇಜಸ್ಸು, ಪ್ರಭಾವ, ಭಕ್ತರ ಮನೋವಾಂಛೆಗಳನ್ನು ಪೂರೈಸುವ ಆಪ್ತತೆ ಸವಿವರವಾಗಿ ವರ್ಣನೆಯಾಗುತ್ತವೆ. ಈ ಹಾಡು ಭಕ್ತರ ಮನಸ್ಸಿನಲ್ಲಿ ಭಕ್ತಿ ಭಾವನೆ ಮತ್ತು ಆಧ್ಯಾತ್ಮಿಕ ಶುದ್ಧತೆಯನ್ನು ಬೆಳೆಸುವ ಶಕ್ತಿಯಾಗಿದೆ. ಈಗ ಈ ಪವಿತ್ರ ಭಕ್ತಿಗೀತೆಯ ಒಂದು ವಿಶಿಷ್ಟ ಪ್ರಯಾಣ ಆರಂಭವಾಗಲಿ. ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ. ಪ್ರಿಯ ಭಕ್ತರೇ, ಶ್ರೀಮಂತ ಧನ್ಯತೆ ಮತ್ತು ಶ್ರದ್ಧೆಯೊಂದಿಗೆ ಸ್ವಾಗತ. ನಾವು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಂಬ ಪವಿತ್ರ ಭಕ್ತಿಗೀತೆಯ ದೈವಿಕ ಯಾತ್ರೆಯನ್ನು ಆರಂಭಿಸುತ್ತಿದ್ದೇವೆ. ಲಕ್ಷ್ಮೀ ದೇವಿಯ ಮಹಿಮೆ, ಆಕೆಯ ಅನುಗ್ರಹ ಮತ್ತು ಭಕ್ತರ ಮೇಲಿನ ಕರುಣೆಯನ್ನು ಈ ಹಾಡಿನ ಪ್ರತಿಯೊಂದು ಶಬ್ದವೂ ಹೊಳೆಯುತ್ತಾ ಸಾರುತ್ತದೆ. ನೀವು ಈ ಹಾಡನ್ನು ಕೇಳುವಾಗ ಲಕ್ಷ್ಮೀ ದೇವಿಯ ಪಾವನ ಪಾದಗಳು ನಿಮ್ಮ ಮನೆಯಲ್ಲಿ ನೆಲೆಸುತ್ತಿರುವಂತೆ ಭಾವಿಸಿ. ಆಕೆಯ ಅನುಗ್ರಹದಿಂದ ಸೌಭಾಗ್ಯ, ಧನ, ಧರ್ಮ ಮತ್ತು ಶಾಂತಿ ನಿಮ್ಮ ಜೀವನದಲ್ಲಿ ಹರಿದು ಬರುವಂತೆ ಪ್ರಾರ್ಥಿಸಿ. ಭಕ್ತಿ, ಶ್ರದ್ಧೆ ಮತ್ತು ಸಂಪತ್ತಿನ ಸತ್ಯ ಅರ್ಥವನ್ನು ಹೃದಯಪೂರ್ವಕವಾಗಿ ಅರಿತುಕೊಳ್ಳಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇಲ್ಲಿ ಭಕ್ತರು ಲಕ್ಷ್ಮೀ ದೇವಿಯನ್ನು ಪ್ರೀತಿಯಿಂದ ಕರೆಯುತ್ತಾರೆ. ಭಾಗ್ಯದ ಲಕ್ಷ್ಮಿಯೇ ಎಂದರೆ ಅದೃಷ್ಟ, ಸಂಪತ್ತು, ಶುಭದಾಯಕ ಅನುಗ್ರಹ ತರಬಲ್ಲ ತಾಯಿ. ನಮ್ಮಮ್ಮ ನೀ ಎಂಬುದು ಆಪ್ತತೆಯ ತಾಯಿಯಂತೆ ನಮ್ಮನ್ನು ಅನುಗ್ರಹಿಸು ಎಂಬ ಭಾವನೆಯನ್ನು ತರುತ್ತದೆ. ಈ ಪವಿತ್ರ ಭಕ್ತಿಗೀತೆ ನಿಮ್ಮ ಮನಸ್ಸನ್ನು ಶುದ್ಧಗೊಳಿಸಲಿ, ನಿಮ್ಮ ಹೃದಯವನ್ನು ಸಂತೃಪ್ತಿಗೊಳಿಸಲಿ ಮತ್ತು ಆಧ್ಯಾತ್ಮಿಕ ಬೆಳಕು ನಿಮ್ಮ ಜೀವನವನ್ನು ಪ್ರಕಾಶಿಸಲಿ. ಲಕ್ಷ್ಮೀ ದೇವಿಯ ಅನುಗ್ರಹ ಸದಾ ನಿಮ್ಮೆಲ್ಲರ ಮೇಲಿರಲಿ. ಭಕ್ತಿ ಪರವಶತೆಯಿಂದ ಈ ದಿವ್ಯ ಗಾಯನವನ್ನು ಆನಂದಿಸೋಣ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನುಗ್ಗುತ್ತ ಗೆಜ್ಜೆ ಕಾಜ್ಜ ಕಾಲ್ಗಳ ಮಾಡುದ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುದ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ, ದಿನಕರ ದಿನಕರ ಕೋಡಿ ತೇಜತಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳವ ಪುತ್ತಳಿ ಬೊಂಬೆ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುದ ಬಾರೆ, ಕುಂಕುಮಾಂಕಿತ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳಳಗಿರಿ ರಂಗಣ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಪವಿತ್ರ ಭಕ್ತಿಗೀತೆಯ ಸಂತೋಷವನ್ನು ನೀವು ಎಲ್ಲರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಆನಂದಕರ ಅರ್ಥವನ್ನು ತಿಳಿದುಕೊಳ್ಳೋಣ. Powered by ChatGPT. ನಮಸ್ಕಾರ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.